ವೈಡ್ ಎಳ್ಕೊಳಮ್ಮ, ಟೆಲಿಗೆ ಎಳ್ಕೊಳಮ್ಮ.
ಇನ್ಸ್ಟೆಂಟ್ ಹೇಳ್ಬೇಕು ನನ್ನ ನಮ್ಮ ಪಕ್ಕದಲ್ಲಿ ಯಾರು ನಿಂತಾರ ನೋಡಿ, ಅವರಿಂದ ನಾವು ಇನ್ಸ್ಪೈರ್ ಆಗಿ ಎಲ್ಲ ಮಾತಾಡ್ತೀವಿ ನಾವು.
ಹ್ಞೂ, ಲೈವ್ ಲೈವಲ್ಲಿದ್ದೀನಿ, ಲೈವಲ್ಲಿದ್ದೀನಿ
ಹ್ಮ್ ಇನ್ಸ್ಪೈರ್ಡ್ ಬೈ ಶ್ರೀಯುತ ದುಂಡಿರಾಜ್ ಸಾಹೇಬ್ರು.
ಸರ್. ಹಿಂದೆ ಬನ್ನಿ ಸರ್. ಹಾಂ, ಟೆಲಿಗೆ ಎಳ್ಕೊಳಪ್ಪ, ಮುಂದೆ ಯಾಕೆ ಹೋಗ್ತೀಯಾ? ಒಳ್ಳೆ ಕ್ಯಾಮ್ರಾ ಇಟ್ಕೊಂಡಿದ್ರೆ ಟೆಲಿಗೆ ಹೋಗ್ತೀಯಾ, ಎಳ್ಕೊ ಅಂದ್ರೆ ಹಾಂ ವೈಡ್ಗೆ ಹೋದಂಗೆ ಹೋಗ್ತೀಯಾ. ಸರ್ ಒಂದು ಫೋಟೋ. ಹಾಂ ಸರ್. ಮೇಡಮ್ ಇಲ್ಲಿ ನೋಡಿ, ಸುಮ್ಮ ಮಾತು.
ಆದರೆ ಎಂ ಎಸ್ ವೀಣಾರವರು ಎಲ್ಲರಿಗೂ ದಯಮಾಡಿ ವೇದಿಕೆಗೆ ಬರಬೇಕು. ಎರಡನೇ ಜಿಲ್ಲಾ ಉಪ ರಾಜ್ಯಪಾಲರು, ಸಲಹೆಗಾರರು ನಾವು ವೇದಿಕೆಗೆ ಬರಬೇಕು. ಖ್ಯಾತ ಗಾಯಕಿ ಮತ್ತು ಸಂಗೀತ ನಿರ್ದೇಶಕರಾದ ಮಾನಸ ಹೊಳ್ಳನವರು ವೇದಿಕೆಗೆ ಬರಬೇಕು. ಉಪಾಧ್ಯಕ್ಷರು, ವಕೀಲರ ಸಂಘ ನಾರಾಯಣ ಸ್ವಾಮಿರವರು ದಯಮಾಡಿ ವೇದಿಕೆಗೆ ಬರಬೇಕು.
ನಮ್ಮ ಜೊತೆ ಸ್ವರ್ಣಗೌರಿ ಮೇಡಮ್ ಅವರು ಕೂಡ ಗಾಯನ ಮಾಡ್ತಿದ್ದಾರೆ. ಹಲೋ, ಕಾರ್ಯಕ್ರಮ ಮುಂದುವರಿಸುತ್ತಾ ಬಂಧುಗಳೇ, ಮೊದಲನೇದಾಗಿ ಪ್ರಾರ್ಥನೆ ಗೀತೆಯಾಗಿ ಜಾನಪದ ಗೀತೆಯ ತಿಂಗಾಳು ಮುಳುಗಿದೋ ರಂಗೋಲಿ ಬೆಳಗಿದೋ ಎಂಬ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸೋಣ ಬಂಧುಗಳೇ. ಹಲೋ. ಅಳೆವಾಗಿದವೋ ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ ತಿಂಗಾಳು ಮುಳುಗಿದವೋ. ಕರಿಯ ಕಡ್ಡಿಯ ಸೀರೆ ಕರ್ಗೆ ಚಿನ್ನದ ತುಣಿಕೆ, ಕರಿಯ ಕಡ್ಡಿಯ ಸೀರೆ ಕರ್ಗೆ ಚಿನ್ನದ ತುಣಿಕೆ, ನಡುಮುಡಿಯ ಮ್ಯಾಲೆ ಬರುವ ಬಳೆ ಬಾಳೆ ಬಾಗಿದವೋ, ನಡುಮುಡಿಯ ಮ್ಯಾಲೆ ಬರುವ ಬಳೆ ಬಾಳೆ ಹಾಕಿದವೋ ನಗೋಡಿಯ ಮ್ಯಾಲೆ ಬರುವ ಕೊಂಟಿ ಬಾಳೆ ಹಾಕಿದವೋ ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ತಿಂಗಾಳು ಮುಳುಗಿದವೋ.
ಪ್ರಾಂತೀಯ ಸಮ್ಮೇಳನ ಪ್ರಾಂತೀಯ ಸಮ್ಮೇಳನಕ್ಕೆ ರಾಷ್ಟ್ರಧ್ವಜವನ್ನ ಸ್ವಾಗತಿಸುತ್ತಾ ಇದೀಗ ನಮ್ಮ ದೇಶದ ಹೆಮ್ಮೆಯ ಸಂಕೇತ, ನಮ್ಮ ಪ್ರೀತಿಯ ರಾಷ್ಟ್ರಗೀತೆಯನ್ನ ಇದೀಗ ಸಾದರಪಡಿಸೋಣ. ತಾವೆಲ್ಲರೂ ಅಷ್ಟೇ ಗೌರವದಿಂದ ಪ್ರೀತಿಯಿಂದ ಎದ್ದು ನಿಂತಿದ್ದೀರಿ. ಅದಕ್ಕೆ ಗೌರವ ಸಮರ್ಪಣೆ ಮೂಲಕ ಇದೀಗ ರಾಷ್ಟ್ರಗೀತೆ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे
ಧನ್ಯವಾದಗಳು. ರಾಷ್ಟ್ರಗೀತೆಗೆ ಗೌರವಾರ್ಪಣೆ ಮಾಡಿದ ಎಲ್ಲರಿಗೂ. ಇದೀಗ ಮೈತ್ರಿ ಪ್ರತಿಜ್ಞೆಯಲ್ಲಿ ಅಲೈ ಮನೋಜ್ ಕುಮಾರ್ ಮತ್ತು ವಿಷ್ಣುವರ್ಧನ್ ಇವರ ಮೂಲಕ ಮೈತ್ರಿ ಪ್ರತಿಜ್ಞೆ.
Thank you.
ಅನಿಯಮಿತವಾಗಿ ಬಂದಿಲ್ಲ. ನಮ್ಮ ಡಿ ಕೆ ಸುರೇಶ್ ಅವರು ಸನ್ಮಾನ್ಯ ಮಾಜಿ ಸಂಸದರು, ಹಾಲಿ ಬೆಂಗಳೂರು ಆರು ಒಕ್ಕೂಟದ ಅಧ್ಯಕ್ಷರು, ಅವ್ರಿಗೂ ಕೂಡ ಅವರು ಬರುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇವೆ. ಹಾಗೆ ಈ ರಾಮನಗರ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ಇಕ್ಬಾಲ್ ಹುಸೇನ್ ಅವರು ಕೂಡ ನಮ್ಮ ಜೊತೆಗೆ ಸೇರ್ಪಡೆಯಲಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಮಹಾನಗರ ಪಾಲಿಕೆಯ ಅಧ್ಯಕ್ಷರಾದಂತಹ ಶೇಷಾದ್ರಿ ಅವರು ಇನ್ನೇನು ನಮ್ಮ ಜೊತೆ ಸೇರ್ತಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಈ ದಿನದ ಮುಖ್ಯ ಕೇಂದ್ರ ಬಿಂದು ಸೇವಾ ಚೈತನ್ಯದ ಬಗ್ಗೆ ನಮಗೆ ಹಲವಾರು ಮಾಹಿತಿಗಳನ್ನು ನಮ್ಮ ಅಲಯನ್ಸ್ ಸಂಸ್ಥೆಯ ಮುಖ್ಯವಾಗಿ ಮಾಜಿ ಜಿಲ್ಲಾ ರಾಜ್ಯಪಾಲರುಗಳು ಬರಬೇಕು. ಅವ್ರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಅಲೈ ಜಿ ಪಿ ದಿವಾಕರ್ ಅವರು, ಅಲೈ ಅಜಂತ ರಾಮಸ್ವಾಮಿ ಅವರು, ಅಲೈ ಡಾಕ್ಟರ್ ಕರುಣಾ ಕೆಂಪಯ್ಯನವರು ಬರಬೇಕಾಗಿತ್ತು, ಇನ್ನೇನು ಬರ್ತಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಜಿಲ್ಲೆಯ ಡಿಸ್ಟ್ರಿಕ್ಟ್ ಗವರ್ನರ್ ಆದಂತಹ ಸತ್ಯವತಿ ಬಸವರಾಜರವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಅಲೈ ಕೆ ಸಿದ್ದೇಶ್ ಅವರು ನಮ್ಮ ಈ ಒಂದು ಸಮಾರಂಭದ ಸಲಹೆಗಾರರು, ಅವರಿಗೆ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಮ್ಮ ಈ ಒಂದು ಜಿಲ್ಲೆಯ ಸಂಪುಟದ ಕಾರ್ಯದರ್ಶಿಯವರಾದಂತಹ ಬೀನಾ ಶಿವಾನಂದ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯ ಖಜಾಂಚಿಯವರಾದಂತಹ ಶೋಭಾ ಮಹೇಶ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಈ ಒಂದು ಸಮಾರಂಭಕ್ಕೆ ನಮ್ಮ ಇನ್ನೊಬ್ಬರು ಆರ್ ಸಿ ಪ್ರಬಲರವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮತ್ತೆ ನಮ್ಮ ಪಕ್ಕದ ಪ್ರಾಂತ್ಯದ ಜೆಸಿಗಳಾದಂಥ ಗೋದಾವರಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಎಸ್ ಸಿ ರೇಣುಕಾರವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಸಮಾರಂಭ ಸರ್ಕಾರಿ ಆಸ್ಪತ್ರೆ ಕನಕಪುರ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಶಿವಲಿಂಗಯ್ಯನವರು ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಅವರು ಕೂಡ ಸ್ವಾಗತವನ್ನ ಬಯಸ್ತೇನೆ. ಶ್ರೀಯುತ ಟಿ ಸಿ ವೆಂಕಟೇಶ್ ಅವರು, ಕನಕಪುರ ತಾಲೂಕು ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಅವರು ಕೂಡ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಈ ಒಂದು ಸಮಾರಂಭಕ್ಕೆ ನಮಗೆ ಕಲಾವಿದರು ಆಗಮಿಸಿದ್ದಾರೆ. ಎಲ್ಲ ಕಲಾವಿದರಿಗೂ ಸ್ವಾಗತವನ್ನ ಬಯಸ್ತೇನೆ. ಯಾಕಂದ್ರೆ ಇಂಡಿವಿಜುವಲ್ ಆಗಿ ಹೆಸರುಗಳನ್ನು ಹೇಳ್ತಾ ಇದ್ರೆ ಈಗಾಗಲೇ ಸಮಯ ಜಾಸ್ತಿ ಆಗಿದೆ. ಅವರು ಕೂಡ ಛಾಯಾ ಬಸವರಾಜ್ ಅವರು, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಇಲ್ಲಿ ಯಾರಾದರೂ ಒಬ್ಬರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ ಅಂದ್ರೆ ತಪ್ಪು ತಿಳ್ಕೋಬೇಡಿ. ಕಾಂತಿಮತಿಯವರು ಬಂದಿದ್ದಾರೆ, ಆಯ್ತಾ? ಹಾ, ಅನ್ಯಥಾ ಭಾವಿಸಬೇಡಿ. ಎಲ್ಲರಿಗೂ ನಮ್ಮ ಪ್ರಾಂತ್ಯದಿಂದ ಹೃದಯಪೂರ್ವಕ ಸ್ವಾಗತವನ್ನ ಹಲೋ ಬಯಸ್ತೇನೆ. ಧನ್ಯವಾದಗಳು ಎಲ್ಲರಿಗೂ. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ನಡೆಸಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ನನ್ನ ಭಾಷಣವನ್ನು ಮುಗಿಸ್ತೇನೆ.
ಫೋಟೋ ಪ್ರಿಂಟ್ ಆಗ್ತಲ್ಲ ನಾವು, ಬರೀ ತೆಗೀದಷ್ಟೇ.
Thank you.
ನಿಮ್ಗೆ ಕಳಿಸಿ ನಾವು ಅವತ್ತನೇ ನಿಮ್ಮ ಕಾರ್ಯಕ್ರಮದ್ದು.
ಎಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸಿದಂತಹ
ಹೇಳಿ, ಅಲ್ಲಿ ನಾನೇ ಕಳಿಸೀನಿ.
ಹಾಗೆ ನಮ್ಮ ವಿಜೇಂದ್ರ ಕುಮಾರ್ ಅವರು ಕೂಡ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತೇನೆ.
ಪ್ರೀತಿಯಿಂದ ಎಲ್ಲರನ್ನ ಸ್ವಾಗತಿಸಿದಂತಹ ಆತಿಥೇಯ ಸಮಿತಿಯ ಅಧ್ಯಕ್ಷರಾದಂತಹ ಬಿಳಿ
ಬರಬೇಕು. ಹಿರಿಯ ನುರಿತ ವೈದ್ಯಕೀಯ ತಜ್ಞರು, ಆಡಳಿತಾಧಿಕಾರಿ, ಸರ್ಕಾರಿ ಆಸ್ಪತ್ರೆ, ಕನಕಪುರ. ಶ್ರೀ ಶಿವಲಿಂಗಯ್ಯನವರು, ವಿಭೂತಿಕೆರೆ ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಬೆಂಗಳೂರು ದಕ್ಷಿಣ ಕನ್ನಡ ದಕ್ಷಿಣ ಜಿಲ್ಲೆ, ರಾಮನಗರ. ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರಿಗೆ ಆತ್ಮೀಯವಾದ ಸ್ವಾಗತ. ಶ್ರೀಯುತ ಟಿ ಸಿ ವೆಂಕಟೇಶ್, ಕನಕಪುರ ತಾಲೂಕು ಅಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರ.
ಅಂತಾರಾಷ್ಟ್ರೀಯ ನಿರ್ದೇಶಕರಾದಂತಹ.